ಹಾಯ್, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಕೊಂಡು ಚೆನ್ನಾಗಿರ್ತೀರಾ? ಚೆನ್ನಾಗಿರಲೇಬೇಕು. ಈಗಿನ ವೆದರು ಹಾಗೇನೇ ಇದೆ. ಬನ್ನಿ, ಇವತ್ತಿನ ವಿಶೇಷತೆ ಏನಪ್ಪ ಅಂತೇಳಿದ್ರೆ, Airtel ಗ್ರಾಹಕರಾಗಿದ್ದರೆ ಈ ಒಂದು ರೀಚಾರ್ಜ್ನ ನೀವು ಮಾಡಿಕೊಂಡ್ರೆ ಯಾವ ರೀತಿಯ ಆಫರ್ ಸಿಗುತ್ತೆ, ಆ ರೀಚಾರ್ಜ್ ಅಮೌಂಟ್ ಎಷ್ಟು, ಅದರಲ್ಲಿ ಸಿಗುವ ಬೆನಿಫಿಟ್ ಏನು, ಇದರ ಬಗ್ಗೆ ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. ನೀವು ನಾನು ಮಾಹಿತಿ ಕೊಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ಅದೇ ರೀತಿಯ ವಿಡಿಯೋನ ಮಾಡ್ತೀನಿ. ಬನ್ನಿ, ಈಗ ಹೇಳ್ತಾ ಹೋಗ್ತೀನಿ. ನೀವೇನಾದರೂ Airtel ಗ್ರಾಹಕರಾಗಿದ್ದರೆ ನೀವು 649 ರೂಗಳನ್ನು ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಸಿಗುವ ಬೆನಿಫಿಟ್ಗಳು ಏನು? 649 ರೂಗಳು. ಈ 649 ರೀಚಾರ್ಜ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ದಿನಕ್ಕೆ 2 GB internet ಉಚಿತವಾಗಿ ಇರುತ್ತೆ. ದಿನಕ್ಕೆ 2 GB ಉಚಿತವಾಗಿ ಇಂಟರ್ನೆಟ್ ಇರುತ್ತೆ. ನಿಮ್ಮ ಫೋನು, ನಿಮ್ಮ ಸಿಮ್ ಕಾರ್ಡು 5G ಆಗಿದ್ದರೆ ನಿಮಗೆ ಅನ್ಲಿಮಿಟೆಡ್ 5G internet ಸಹ ಸಿಗುತ್ತೆ ಇದರಲ್ಲಿ. ನೋಡಿ, ನಿಮ್ಮ ಫೋನು 5G ಆಗಿದ್ದರೆ, ನಿಮ್ಮ ಸಿಮ್ಮು 5G ಆಗಿದ್ದರೆ ಅನ್ಲಿಮಿಟೆಡ್ 5G ಸಿಗುತ್ತೆ. ಹಾಗೆಯೇ 2 GB daily 4G ಸಿಗುತ್ತೆ. ಹಾಗೆಯೇ ಇದರಲ್ಲಿ ಅನ್ಲಿಮಿಟೆಡ್ ಕಾಲು, ಲೋಕಲ್ಲು, STD, roaming ಸಹ ಸಿಗುತ್ತೆ. ಹಾಗೆಯೇ ಅದರ ಜೊತೆಗೆ ಡೈಲಿ 100 SMS ಸಿಗುತ್ತೆ. ಈಗೆಲ್ಲ ವಾಟ್ಸಪ್ ಯುಗ ಬಂದಿದೆ, ಹಾಗಾಗಿ ಇಂಟರ್ನೆಟ್ ಮುಖ್ಯ ಆಗುತ್ತೆ. SMS ಮಾಡೋದು ಕಮ್ಮಿ, ಆದ್ರೂ ಸಹ ಇದರಲ್ಲಿ 100 SMSನ ಫ್ರೀ ಕೊಟ್ಟಿದ್ದಾರೆ. ಅದು ಅಲ್ಲದೆ Airtelನ ಎಕ್ಸ್ಟ್ರೀಮ್ ಸಬ್ಸ್ಕ್ರಿಪ್ಷನ್ನು ಒಂದು ತಿಂಗಳ ಕಾಲ ಉಚಿತವಾಗಿ ಇರುತ್ತೆ. ಈ 649 ರೂಪಾಯಿಂದ ವ್ಯಾಲಿಡಿಟಿ ಎಷ್ಟು ದಿನ ಅಂದರೆ 56 ದಿನಗಳು ಮಾತ್ರ. ನೋಡಿ, ಇದು ಹೊಸ ಆಫರ್ ಏನಲ್ಲ. 649 ರೂಪಾಯಿ ಹೊಸ ಆಫರ್ ಏನಲ್ಲ. ನಿಮ್ಮ ಹತ್ರ ಹಳೆ ಆಫರ್ ಇತ್ತಲ್ಲ, 549 ರೂಗಳ ಆಫರ್ ಇತ್ತಲ್ಲ, ಅದಕ್ಕೆ 100 ರೂಪಾಯಿ ರೇಟನ್ನು ಜಾಸ್ತಿ ಮಾಡಿಬಿಟ್ಟು 649 ರೂಪಾಯಿಗಳನ್ನು ಮಾಡಿದ್ದಾರೆ. 549 ರೂಪಾಯಿಗೆ ಏನು ಬೆನಿಫಿಟ್ ಸಿಕ್ತಿತ್ತೋ ಅದನ್ನೇ ನಿಮಗೆ 649 ರೂಪಾಯಿಗೆ ಕೊಡ್ತಾಯಿದ್ದಾರೆ. ಇದರೊಂದು ರೀತಿ ಹಗಲು ದರೋಡೆ ಅಂತಲೇ ಹೇಳ್ಬೋದು. ಯಾಕೆ ಅಂತೇಳಿದರೆ, ಜಿಯೋ ಹೊಸದಾಗಿ ಬಂದಾಕ್ಷಣ ಹಲವಾರು ರೀತಿಯ ಆಫರ್ಗಳು ಬಿಟ್ಟು ಪೈಪೋಟಿ ಮೇಲೆ ಆದಮೇಲೆ ರೇಟನ್ನು ಕಮ್ಮಿ ಮಾಡಿದರು. ಈಗ ಏನಾಗ್ತಿದೆ, ಈ ಮಾರುಕಟ್ಟೆಯಲ್ಲಿ ಬೆಳವಣಿಗೆ ಹೊಂದಬೇಕು, ದುಡ್ಡು ಮಾಡಬೇಕು ಅಂತ ಸಣ್ಣ ಮಟ್ಟದಲ್ಲಿ ಬೆಲೆಯನ್ನು ಜಾಸ್ತಿ ಮಾಡ್ತಾ ಹೋಗ್ತಾಯಿದ್ದಾರೆ.
ನೋಡಿ, ನಮಗೆ ಅನ್ಲಿಮಿಟೆಡ್ ಕೊಟ್ಟಾಗ ನಾವು ಖುಷಿ ಆಡ್ಕೊಂಡು ಬಳಸಿದ್ವಲ್ಲ, ಈಗ ರೇಟ್ ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದಾರೆ. ನೋಡಿ, ಈಗ ಫೈನಲಾಗಿ ಇನ್ನೊಂದ್ಸಲ ಹೇಳ್ತೀನಿ, 649 ರೂಗಳನ್ನು ರೀಚಾರ್ಜ್ ಮಾಡಿಸ್ಕೊಂಡ್ರೆ ನಿಮಗೆ daily unlimited call, local, STD ಹಾಗೂ ರೋಮಿಂಗ್ ಈ ಮೂರು ಸಿಗುತ್ತೆ. ಹಾಗೆಯೇ 100 SMS ಉಚಿತವಾಗಿ ಸಿಗುತ್ತೆ ಡೈಲಿ ನಿಮಗೆ. ಹಾಗೆಯೇ ನಿಮ್ಮ 5G SIM ಆಗಿದ್ದರೆ ನೀವು ಅನ್ಲಿಮಿಟೆಡ್ 5G ಇಂಟರ್ನೆಟ್ನ ಬಳಸ್ಬೋದು. ಹಾಗೆಯೇ 100 SMSಗಳು ಉಚಿತವಾಗಿರುತ್ತೆ. ಮತ್ತು ಇದು 56 ದಿನಗಳ ವ್ಯಾಲಿಡಿಟಿಯನ್ನು ಹೊಂದಿರುತ್ತೆ. ಅದು ಅಲ್ಲದೆ ನೀವು Airtel ಎಕ್ಸ್ಟ್ರೀಮ್ ಯೂಸ್ನ ಸಬ್ಸ್ಕ್ರಿಪ್ಷನ್ ಫ್ರೀಯಾಗಿ ಇರುತ್ತೆ 2 ತಿಂಗಳ ಅವಧಿಗೆ. ಈ ರೀತಿ ಆಫರ್ನ 649 ರೀಚಾರ್ಜ್ಗೆ ಕೊಡ್ತಾ ಇದ್ದಾರೆ. ಯಾರೆಲ್ಲ ನನ್ನ ಕೊನೆ ತನಕ ವಿಡಿಯೋ ನೋಡಿರ್ತಾರೆ ಅವರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Thank you very much.